ಬಹಳ ಸ್ಪಷ್ಟವಾಗಿ ಹೇಳಿದ್ರು ಅವರು, ಬ್ಲ್ಯಾಕ್ ಬಾಕ್ಸ್ ನಲ್ಲಿ ಪತನಕ್ಕೆ ಕಾರಣ ಏನು ಅನ್ನೋದು ತಿಳಿಯಲಿದೆ. ಸುದ್ದಿಗೋಷ್ಠಿಯಲ್ಲಿ Ram Mohan Naidu ಕೇಂದ್ರ ಸಚಿವರು ಈಗ ಹೇಳಿದ್ದಾರೆ, ವಿಮಾನ ದುರಂತದ ಬಗ್ಗೆ ಉನ್ನತ ಮಟ್ಟದ ತನಿಖೆಯನ್ನ ಮಾಡ್ತೀವಿ, ಪೂರಕವಾಗಿ ಬ್ಲ್ಯಾಕ್ ಬಾಕ್ಸ್ ಲಭ್ಯ ಆಗಿದೆ, ಉನ್ನತ ಮಟ್ಟದ ಸಮಿತಿಯಿಂದ ತನಿಖೆ ಆಗಲಿದೆ, ನಿಖರ ಕಾರಣ ಏನು ಅಂತೇಳಿ ಗೊತ್ತಾಗುತ್ತೆ ಅನ್ನೋದನ್ನ ವಿಮಾನಯಾನ ಸಚಿವ ತಿಳಿಸಿದ್ದಾರೆ. ವರದಿ ಸಲ್ಲಿಕೆಗೆ ಸಮಿತಿಗೆ 3 ತಿಂಗಳ ಗಡುವನ್ನ ನಾವು ನೀಡಿದೀವಿ, ಬ್ಲ್ಯಾಕ್ ಬಾಕ್ಸ್ ನಿನ್ನೆಯೇ ವಶಕ್ಕೆ ಪಡೆಯಲಾಗಿದೆ, ಕಾರಣ ಏನು ಅನ್ನೋದು ಅದರಲ್ಲಿ ತಿಳಿಯುತ್ತೆ ಅನ್ನೋದನ್ನ ಹೇಳಿದ್ದಾರೆ. ವಿಮಾನಯಾನ ಸಚಿವ Ram Mohan Naidu ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವಿಮಾನ ದುರಂತದ ಬಗ್ಗೆ ಉನ್ನತ ಮಟ್ಟದ ತನಿಖೆ ಆಗುತ್ತೆ, 3 ತಿಂಗಳುಗಳ ಕಾಲ ತನಿಖೆಯ ವರದಿಯನ್ನು ಸಲ್ಲಿಸೋದಕ್ಕೆ ನಾವು ಗಡುವನ್ನ ಕೊಟ್ಟಿದ್ದೀವಿ. ಉನ್ನತ ಮಟ್ಟದ ತನಿಖೆ, ಸಿಕ್ಕಿರುವಂತಹ ಬ್ಲ್ಯಾಕ್ ಬಾಕ್ಸ್ ಇದೆಲ್ಲದರ ಮಾಹಿತಿ ಆಧಾರದ ಮೇಲೆ ನಿಖರ ಕಾರಣ ಲಭ್ಯ ಆಗುತ್ತೆ, ನಿಖರ ಕಾರಣ ತಿಳಿಯುತ್ತೆ, ಈ ದುರಂತಕ್ಕೆ ಕಾರಣ ಏನು ಅನ್ನುವ ನಿಖರ ಕಾರಣ ತಿಳಿಯುತ್ತೆ ಅನ್ನೋದನ್ನ ವಿಮಾನಯಾನ ಸಚಿವರು ಹೇಳಿದ್ದಾರೆ. ಒಟ್ಟಾರೆ ಈ ಒಂದು ಭೀಕರ ದುರಂತ ಇದೆಯಲ್ಲ, ಇಡೀ ದೇಶವನ್ನ ಬೆಚ್ಚಿ ಬೀಳಿಸಿದಂತ ದುರಂತ, ಈ ದುರಂತಕ್ಕೆ ಕಾರಣ ಏನು ಅನ್ನೋದು ಇನ್ನೇನು ಕೆಲವೇ ದಿನಗಳಲ್ಲಿ ತಿಳಿಯಲಿದೆ. ಉನ್ನತ ಮಟ್ಟದ ತನಿಖೆಗೆ 3 ತಿಂಗಳುಗಳ ಕಾಲ ಗಡುವನ್ನ ನೀಡಿದ್ದಾರೆ ಕೇಂದ್ರ ಸಚಿವರು. ವಿಮಾನಯಾನ ಸಚಿವ Ram Mohan Naidu ಸುದ್ದಿಗೋಷ್ಠಿಯ ಮೂಲಕ ವಿಮಾನ ದುರಂತದ ಬಗ್ಗೆ, ತನಿಖೆಯ ಬಗ್ಗೆ, ಸಿಕ್ಕಿರುವ ಬ್ಲ್ಯಾಕ್ ಬಾಕ್ಸ್ ಇದೆಲ್ಲದರ ಒಂದು ಸ್ಪಷ್ಟತೆಯನ್ನ ನೀಡಿದ್ದಾರೆ. ಬ್ಲ್ಯಾಕ್ ಬಾಕ್ಸ್ ನಲ್ಲಿ ಯಾಕೆ ವಿಮಾನ ಪತನ ಆಯ್ತು, ಏನಾದ್ರೂ ತಾಂತ್ರಿಕ ಸಮಸ್ಯೆ ಆಗಿದೆಯಾ ಅಥವಾ ಬೇರೇನಾದ್ರೂ ವೈಫಲ್ಯ ಆಯ್ತಾ, ಇದೆಲ್ಲವೂ ಕೂಡ ಆ ಬ್ಲ್ಯಾಕ್ ಬಾಕ್ಸ್ ನಲ್ಲಿ ರೆಕಾರ್ಡ್ ಆಗಿರುತ್ತೆ. ಪೈಲಟ್ಗಳ ನಡುವಿನ ಸಂಭಾಷಣೆಯೂ ಕೂಡ ಆ ಬ್ಲ್ಯಾಕ್ ಬಾಕ್ಸ್ ನಲ್ಲಿ ರೆಕಾರ್ಡ್ ಆಗಿರುತ್ತೆ. ಇದರ ದತ್ತಾಂಶವನ್ನ ಆಧರಿಸಿಕೊಂಡು ಈ ದುರಂತಕ್ಕೆ ಕಾರಣ ಏನು ಅನ್ನುವ ನಿಖರ ಕಾರಣವನ್ನ ತಿಳಿಯೋದಕ್ಕೆ ಅಗತ್ಯವಿದ್ದಂತ ಬ್ಲ್ಯಾಕ್ ಬಾಕ್ಸ್ ನಿನ್ನೆಯೇ ಲಭ್ಯ ಆಗಿದೆ. ಅಧಿಕೃತವಾಗಿ ವಿಮಾನಯಾನ ಸಚಿವ Ram Mohan Naidu ಎಸ್ ಬ್ಲ್ಯಾಕ್ ಬಾಕ್ಸ್ ಸಿಕ್ಕಿದೆ, ತನಿಖೆ ನಡೀತಾ ಇದೆ, ಉನ್ನತ ಮಟ್ಟದ ತನಿಖೆ ಆಗುತ್ತೆ, 3 ತಿಂಗಳುಗಳ ಕಾಲ ನಾವು ಗಡುವನ್ನ ಕೊಟ್ಟಿದ್ದೀವಿ, ಈ ಗಡುವಿನ ಒಳಗಾಗಿ ನಮಗೆ ಒಂದು ಕ್ಲಾರಿಟಿ ಸಿಗುತ್ತೆ, ಎಲ್ಲವನ್ನ ನಾವು ತಿಳಿಸ್ತೀವಿ ಅನ್ನೋದನ್ನ ಹೇಳಿದ್ದಾರೆ. ಬಹಳ ಸ್ಪಷ್ಟವಾಗಿ ಹೇಳಿದ್ರು ಅವರು, ಬ್ಲ್ಯಾಕ್ ಬಾಕ್ಸ್ ನಲ್ಲಿ ಪತನಕ್ಕೆ ಕಾರಣ ಏನು ಅನ್ನೋದು ತಿಳಿಯಲಿದೆ. ಸುದ್ದಿಗೋಷ್ಠಿಯಲ್ಲಿ Ram Mohan Naidu ಕೇಂದ್ರ ಸಚಿವರು ಈಗ ಹೇಳಿದ್ದಾರೆ, ವಿಮಾನ ದುರಂತದ ಬಗ್ಗೆ ಉನ್ನತ ಮಟ್ಟದ ತನಿಖೆಯನ್ನ ಮಾಡ್ತೀವಿ, ಪೂರಕವಾಗಿ ಬ್ಲ್ಯಾಕ್ ಬಾಕ್ಸ್ ಲಭ್ಯ ಆಗಿದೆ, ಉನ್ನತ ಮಟ್ಟದ ಸಮಿತಿಯಿಂದ ತನಿಖೆ ಆಗಲಿದೆ, ನಿಖರ ಕಾರಣ ಏನು ಅಂತೇಳಿ ಗೊತ್ತಾಗುತ್ತೆ ಅನ್ನೋದನ್ನ ವಿಮಾನಯಾನ ಸಚಿವ ತಿಳಿಸಿದ್ದಾರೆ. ವರದಿ ಸಲ್ಲಿಕೆಗೆ ಸಮಿತಿಗೆ 3 ತಿಂಗಳ ಗಡುವನ್ನ ನಾವು ನೀಡಿದೀವಿ, ಬ್ಲ್ಯಾಕ್ ಬಾಕ್ಸ್ ನಿನ್ನೆಯೇ ವಶಕ್ಕೆ ಪಡೆಯಲಾಗಿದೆ, ಕಾರಣ ಏನು ಅನ್ನೋದು ಅದರಲ್ಲಿ ತಿಳಿಯುತ್ತೆ ಅನ್ನೋದನ್ನ ಹೇಳಿದ್ದಾರೆ.
ವಿಮಾನಯಾನ ಸಚಿವ Ram Mohan Naidu ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವಿಮಾನ ದುರಂತದ ಬಗ್ಗೆ ಉನ್ನತ ಮಟ್ಟದ ತನಿಖೆ ಆಗುತ್ತೆ. 3 ತಿಂಗಳುಗಳ ಕಾಲ ತನಿಖೆಯ ವರದಿಯನ್ನು ಸಲ್ಲಿಸೋದಕ್ಕೆ ನಾವು ಗಡುವನ್ನ ಕೊಟ್ಟಿದ್ದೀವಿ. ಉನ್ನತ ಮಟ್ಟದ ತನಿಖೆ, ಸಿಕ್ಕಿರುವಂತಹ ಬ್ಲ್ಯಾಕ್ ಬಾಕ್ಸ್, ಇದೆಲ್ಲದರ ಮಾಹಿತಿ ಆಧಾರದ ಮೇಲೆ ನಿಖರ ಕಾರಣ ಲಭ್ಯ ಆಗುತ್ತೆ, ನಿಖರ ಕಾರಣ ತಿಳಿಯುತ್ತೆ. ಈ ದುರಂತಕ್ಕೆ ಕಾರಣ ಏನು ಅನ್ನುವ ನಿಖರ ಕಾರಣ ತಿಳಿಯುತ್ತೆ ಅನ್ನೋದನ್ನ ವಿಮಾನಯಾನ ಸಚಿವರು ಹೇಳಿದ್ದಾರೆ. ಒಟ್ಟಾರೆ ಈ ಒಂದು ಭೀಕರ ದುರಂತ ಇದೆಯಲ್ಲ, ಇಡೀ ದೇಶವನ್ನ ಬೆಚ್ಚಿ ಬೀಳಿಸಿದಂತ ದುರಂತ, ಈ ದುರಂತಕ್ಕೆ ಕಾರಣ ಏನು ಅನ್ನೋದು ಇನ್ನೇನು ಕೆಲವೇ ದಿನಗಳಲ್ಲಿ ತಿಳಿಯಲಿದೆ. ಉನ್ನತ ಮಟ್ಟದ ತನಿಖೆಗೆ 3 ತಿಂಗಳುಗಳ ಕಾಲ ಗಡುವನ್ನ ನೀಡಿದ್ದಾರೆ ಕೇಂದ್ರ ಸಚಿವರು. ವಿಮಾನಯಾನ ಸಚಿವ Ram Mohan Naidu ಸುದ್ದಿಗೋಷ್ಠಿಯ ಮೂಲಕ ವಿಮಾನ ದುರಂತದ ಬಗ್ಗೆ, ತನಿಖೆಯ ಬಗ್ಗೆ, ಸಿಕ್ಕಿರುವ ಬ್ಲ್ಯಾಕ್ ಬಾಕ್ಸ್ ಇದೆಲ್ಲದರ ಒಂದು ಸ್ಪಷ್ಟತೆಯನ್ನ ನೀಡಿದ್ದಾರೆ. ಬ್ಲ್ಯಾಕ್ ಬಾಕ್ಸ್ ನಲ್ಲಿ ಯಾಕೆ ವಿಮಾನ ಪತನ ಆಯ್ತು, ಏನಾದ್ರೂ ತಾಂತ್ರಿಕ ಸಮಸ್ಯೆ ಆಗಿದೆಯಾ ಅಥವಾ ಬೇರೇನಾದ್ರೂ ವೈಫಲ್ಯ ಆಯ್ತಾ, ಇದೆಲ್ಲವೂ ಕೂಡ ಆ ಬ್ಲ್ಯಾಕ್ ಬಾಕ್ಸ್ ನಲ್ಲಿ ರೆಕಾರ್ಡ್ ಆಗಿರುತ್ತೆ. ಪೈಲಟ್ಗಳ ನಡುವಿನ ಸಂಭಾಷಣೆಯೂ ಕೂಡ ಆ ಬ್ಲ್ಯಾಕ್ ಬಾಕ್ಸ್ ನಲ್ಲಿ ರೆಕಾರ್ಡ್ ಆಗಿರುತ್ತೆ. ಇದರ ದತ್ತಾಂಶವನ್ನ ಆಧರಿಸಿಕೊಂಡು ಈ ದುರಂತಕ್ಕೆ ಕಾರಣ ಏನು ಅನ್ನುವ ನಿಖರ ಕಾರಣವನ್ನ ತಿಳಿಯೋದಕ್ಕೆ ಅಗತ್ಯವಿದ್ದಂತ ಬ್ಲ್ಯಾಕ್ ಬಾಕ್ಸ್ ನಿನ್ನೆಯೇ ಲಭ್ಯ ಆಗಿದೆ. ಅಧಿಕೃತವಾಗಿ ವಿಮಾನಯಾನ ಸಚಿವ Ram Mohan Naidu ಎಸ್, ಬ್ಲ್ಯಾಕ್ ಬಾಕ್ಸ್ ಸಿಕ್ಕಿದೆ, ತನಿಖೆ ನಡೀತಾ ಇದೆ, ಉನ್ನತ ಮಟ್ಟದ ತನಿಖೆ ಆಗುತ್ತೆ. 3 ತಿಂಗಳುಗಳ ಕಾಲ ನಾವು ಗಡುವನ್ನ ಕೊಟ್ಟಿದ್ದೀವಿ. ಈ ಗಡುವಿನ ಒಳಗಾಗಿ ನಮಗೆ ಒಂದು ಕ್ಲಾರಿಟಿ ಸಿಗುತ್ತೆ, ಎಲ್ಲವನ್ನ ನಾವು ತಿಳಿಸ್ತೀವಿ ಅನ್ನೋದನ್ನ ಹೇಳಿದ್ದಾರೆ. ಬಹಳ ಸ್ಪಷ್ಟವಾಗಿ ಹೇಳಿದ್ರು ಅವರು, ಬ್ಲ್ಯಾಕ್ ಬಾಕ್ಸ್ ನಲ್ಲಿ ಪತನಕ್ಕೆ ಕಾರಣ ಏನು ಅನ್ನೋದು ತಿಳಿಯಲಿದೆ. ಸುದ್ದಿಗೋಷ್ಠಿಯಲ್ಲಿ Ram Mohan Naidu ಕೇಂದ್ರ ಸಚಿವರು ಈಗ ಹೇಳಿದ್ದಾರೆ, ವಿಮಾನ ದುರಂತದ ಬಗ್ಗೆ ಉನ್ನತ ಮಟ್ಟದ ತನಿಖೆಯನ್ನ ಮಾಡ್ತೀವಿ, ಪೂರಕವಾಗಿ ಬ್ಲ್ಯಾಕ್ ಬಾಕ್ಸ್ ಲಭ್ಯ ಆಗಿದೆ, ಉನ್ನತ ಮಟ್ಟದ ಸಮಿತಿಯಿಂದ ತನಿಖೆ ಆಗಲಿದೆ, ನಿಖರ ಕಾರಣ ಏನು ಅಂತೇಳಿ ಗೊತ್ತಾಗುತ್ತೆ ಅನ್ನೋದನ್ನ ವಿಮಾನಯಾನ ಸಚಿವ ತಿಳಿಸಿದ್ದಾರೆ. ವರದಿ ಸಲ್ಲಿಕೆಗೆ ಸಮಿತಿಗೆ 3 ತಿಂಗಳ ಗಡುವನ್ನ ನಾವು ನೀಡಿದೀವಿ. ಬ್ಲ್ಯಾಕ್ ಬಾಕ್ಸ್ ನಿನ್ನೆಯೇ ವಶಕ್ಕೆ ಪಡೆಯಲಾಗಿದೆ, ಕಾರಣ ಏನು ಅನ್ನೋದು ಅದರಲ್ಲಿ ತಿಳಿಯುತ್ತೆ ಅನ್ನೋದನ್ನ ಹೇಳಿದ್ದಾರೆ. ವಿಮಾನಯಾನ ಸಚಿವ Ram Mohan Naidu ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವಿಮಾನ ದುರಂತದ ಬಗ್ಗೆ ಉನ್ನತ ಮಟ್ಟದ ತನಿಖೆ ಆಗುತ್ತೆ. 3 ತಿಂಗಳುಗಳ ಕಾಲ ತನಿಖೆಯ ವರದಿಯನ್ನು ಸಲ್ಲಿಸೋದಕ್ಕೆ ನಾವು ಗಡುವನ್ನ ಕೊಟ್ಟಿದ್ದೀವಿ. ಉನ್ನತ ಮಟ್ಟದ ತನಿಖೆ, ಸಿಕ್ಕಿರುವಂತಹ ಬ್ಲ್ಯಾಕ್ ಬಾಕ್ಸ್, ಇದೆಲ್ಲದರ ಮಾಹಿತಿ ಆಧಾರದ ಮೇಲೆ ನಿಖರ ಕಾರಣ ಲಭ್ಯ ಆಗುತ್ತೆ, ನಿಖರ ಕಾರಣ ತಿಳಿಯುತ್ತೆ, ಈ ದುರಂತಕ್ಕೆ ಕಾರಣ ಏನು ಅನ್ನುವ ನಿಖರ ಕಾರಣ ತಿಳಿಯುತ್ತೆ ಅನ್ನೋದನ್ನ ವಿಮಾನಯಾನ ಸಚಿವರು ಹೇಳಿದ್ದಾರೆ. ಒಟ್ಟಾರೆ ಈ ಒಂದು ಭೀಕರ ದುರಂತ ಇದೆಯಲ್ಲ, ಇಡೀ ದೇಶವನ್ನ ಬೆಚ್ಚಿ ಬೀಳಿಸಿದಂತ ದುರಂತ, ಈ ದುರಂತಕ್ಕೆ ಕಾರಣ ಏನು ಅನ್ನೋದು ಇನ್ನೇನು ಕೆಲವೇ ದಿನಗಳಲ್ಲಿ ತಿಳಿಯಲಿದೆ. ಉನ್ನತ ಮಟ್ಟದ ತನಿಖೆಗೆ 3 ತಿಂಗಳುಗಳ ಕಾಲ ಗಡುವನ್ನ ನೀಡಿದ್ದಾರೆ ಕೇಂದ್ರ ಸಚಿವರು. ವಿಮಾನಯಾನ ಸಚಿವ Ram Mohan Naidu ಸುದ್ದಿಗೋಷ್ಠಿಯ ಮೂಲಕ ವಿಮಾನ ದುರಂತದ ಬಗ್ಗೆ, ತನಿಖೆಯ ಬಗ್ಗೆ ಸಿಕ್ಕಿರುವ ಬ್ಲಾಕ್ ಬಾಕ್ಸ್ ಇದೆಲ್ಲದರ ಒಂದು ಸ್ಪಷ್ಟತೆಯನ್ನ ನೀಡಿದ್ದಾರೆ. ಬ್ಲಾಕ್ ಬಾಕ್ಸ್ ನಲ್ಲಿ ಯಾಕೆ ವಿಮಾನ ಪತನ ಆಯ್ತು, ಏನಾದ್ರೂ ತಾಂತ್ರಿಕ ಸಮಸ್ಯೆ ಆಗಿದೆಯಾ ಅಥವಾ ಬೇರೇನಾದ್ರೂ ವೈಫಲ್ಯ ಆಯ್ತಾ, ಇದೆಲ್ಲವೂ ಕೂಡ ಆ ಬ್ಲಾಕ್ ಬಾಕ್ಸ್ ನಲ್ಲಿ ರೆಕಾರ್ಡ್ ಆಗಿರುತ್ತೆ. ಪೈಲಟ್ಗಳ ನಡುವಿನ ಸಂಭಾಷಣೆಯೂ ಕೂಡ ಆ ಬ್ಲಾಕ್ ಬಾಕ್ಸ್ ನಲ್ಲಿ ರೆಕಾರ್ಡ್ ಆಗಿರುತ್ತೆ. ಇದರ ದತ್ತಾಂಶವನ್ನ ಆಧರಿಸಿಕೊಂಡು ಈ ದುರಂತಕ್ಕೆ ಕಾರಣ ಏನು ಅನ್ನುವ ನಿಖರ ಕಾರಣವನ್ನ ತಿಳಿಯೋದಕ್ಕೆ ಅಗತ್ಯವಿದ್ದಂತ ಬ್ಲಾಕ್ ಬಾಕ್ಸ್ ನಿನ್ನೆಯೇ ಲಭ್ಯ ಆಗಿದೆ. ಅಧಿಕೃತವಾಗಿ ವಿಮಾನಯಾನ ಸಚಿವ Ram Mohan Naidu ಎಸ್ ಬ್ಲಾಕ್ ಬಾಕ್ಸ್ ಸಿಕ್ಕಿದೆ, ತನಿಖೆ ನಡೀತಾ ಇದೆ, ಉನ್ನತ ಮಟ್ಟದ ತನಿಖೆ ಆಗುತ್ತೆ. 3 ತಿಂಗಳುಗಳ ಕಾಲ ನಾವು ಗಡುವನ್ನ ಕೊಟ್ಟಿದ್ದೀವಿ. ಈ ಗಡುವಿನ ಒಳಗಾಗಿ ನಮಗೆ ಒಂದು ಕ್ಲಾರಿಟಿ ಸಿಗುತ್ತೆ, ಎಲ್ಲವನ್ನ ನಾವು ತಿಳಿಸ್ತೀವಿ ಅನ್ನೋದನ್ನ ಹೇಳಿದ್ದಾರೆ. ಬಹಳ ಸ್ಪಷ್ಟವಾಗಿ ಹೇಳಿದ್ರು ಅವರು, ಬ್ಲಾಕ್ ಬಾಕ್ಸ್ ನಲ್ಲಿ ಪತನಕ್ಕೆ ಕಾರಣ ಏನು ಅನ್ನೋದು ತಿಳಿಯಲಿದೆ. ಸುದ್ದಿಗೋಷ್ಠಿಯಲ್ಲಿ Ram Mohan Naidu ಕೇಂದ್ರ ಸಚಿವರು ಈಗ ಹೇಳಿದ್ದಾರೆ, ವಿಮಾನ ದುರಂತದ ಬಗ್ಗೆ ಉನ್ನತ ಮಟ್ಟದ ತನಿಖೆಯನ್ನ ಮಾಡ್ತೀವಿ, ಪೂರಕವಾಗಿ ಬ್ಲಾಕ್ ಬಾಕ್ಸ್ ಲಭ್ಯ ಆಗಿದೆ, ಉನ್ನತ ಮಟ್ಟದ ಸಮಿತಿಯಿಂದ ತನಿಖೆ ಆಗಲಿದೆ, ನಿಖರ ಕಾರಣ ಏನು ಅಂತೇಳಿ ಗೊತ್ತಾಗುತ್ತೆ ಅನ್ನೋದನ್ನ ವಿಮಾನಯಾನ ಸಚಿವ ತಿಳಿಸಿದ್ದಾರೆ. ವರದಿ ಸಲ್ಲಿಕೆಗೆ ಸಮಿತಿಗೆ 3 ತಿಂಗಳ ಗಡುವನ್ನ ನಾವು ನೀಡಿದೀವಿ. ಬ್ಲಾಕ್ ಬಾಕ್ಸ್ ನಿನ್ನೆಯೇ ವಶಕ್ಕೆ ಪಡೆಯಲಾಗಿದೆ, ಕಾರಣ ಏನು ಅನ್ನೋದು ಅದರಲ್ಲಿ ತಿಳಿಯುತ್ತೆ ಅನ್ನೋದನ್ನ ಹೇಳಿದ್ದಾರೆ. ವಿಮಾನಯಾನ ಸಚಿವ Ram Mohan Naidu ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವಿಮಾನ ದುರಂತದ ಬಗ್ಗೆ ಉನ್ನತ ಮಟ್ಟದ ತನಿಖೆ ಆಗುತ್ತೆ, 3 ತಿಂಗಳುಗಳ ಕಾಲ ತನಿಖೆಯ ವರದಿಯನ್ನು ಸಲ್ಲಿಸೋದಕ್ಕೆ ನಾವು ಗಡುವನ್ನ ಕೊಟ್ಟಿದ್ದೀವಿ. ಉನ್ನತ ಮಟ್ಟದ ತನಿಖೆ, ಸಿಕ್ಕಿರುವಂತಹ ಬ್ಲಾಕ್ ಬಾಕ್ಸ್ ಇದೆಲ್ಲದರ ಮಾಹಿತಿ ಆಧಾರದ ಮೇಲೆ ನಿಖರ ಕಾರಣ ಲಭ್ಯ ಆಗುತ್ತೆ, ನಿಖರ ಕಾರಣ ತಿಳಿಯುತ್ತೆ, ಈ ದುರಂತಕ್ಕೆ ಕಾರಣ ಏನು ಅನ್ನುವ ನಿಖರ ಕಾರಣ ತಿಳಿಯುತ್ತೆ ಅನ್ನೋದನ್ನ ವಿಮಾನಯಾನ ಸಚಿವರು ಹೇಳಿದ್ದಾರೆ. ಒಟ್ಟಾರೆ ಈ ಒಂದು ಭೀಕರ ದುರಂತ ಇದೆಯಲ್ಲ, ಇಡೀ ದೇಶವನ್ನ ಬೆಚ್ಚಿ ಬೀಳಿಸಿದಂತ ದುರಂತ, ಈ ದುರಂತಕ್ಕೆ ಕಾರಣ ಏನು ಅನ್ನೋದು ಇನ್ನೇನು ಕೆಲವೇ ದಿನಗಳಲ್ಲಿ ತಿಳಿಯಲಿದೆ. ಉನ್ನತ ಮಟ್ಟದ ತನಿಖೆಗೆ 3 ತಿಂಗಳುಗಳ ಕಾಲ ಗಡುವನ್ನ ನೀಡಿದ್ದಾರೆ ಕೇಂದ್ರ ಸಚಿವರು. ವಿಮಾನಯಾನ ಸಚಿವ Ram Mohan Naidu ಸುದ್ದಿಗೋಷ್ಠಿಯ ಮೂಲಕ ವಿಮಾನ ದುರಂತದ ಬಗ್ಗೆ, ತನಿಖೆಯ ಬಗ್ಗೆ ಸಿಕ್ಕಿರುವ ಬ್ಲಾಕ್ ಬಾಕ್ಸ್ ಇದೆಲ್ಲದರ ಒಂದು ಸ್ಪಷ್ಟತೆಯನ್ನ ನೀಡಿದ್ದಾರೆ.
ಬ್ಲ್ಯಾಕ್ ಬಾಕ್ಸ್ ನಲ್ಲಿ ಯಾಕೆ ವಿಮಾನ ಪತನ ಆಯ್ತು, ಏನಾದ್ರೂ ತಾಂತ್ರಿಕ ಸಮಸ್ಯೆ ಆಗಿದೆಯಾ ಅಥವಾ ಬೇರೇನಾದ್ರೂ ವೈಫಲ್ಯ ಆಯ್ತಾ, ಇದೆಲ್ಲವೂ ಕೂಡ ಆ ಬ್ಲ್ಯಾಕ್ ಬಾಕ್ಸ್ ನಲ್ಲಿ ರೆಕಾರ್ಡ್ ಆಗಿರುತ್ತೆ. ಪೈಲಟ್ಗಳ ನಡುವಿನ ಸಂಭಾಷಣೆಯೂ ಕೂಡ ಆ ಬ್ಲ್ಯಾಕ್ ಬಾಕ್ಸ್ ನಲ್ಲಿ ರೆಕಾರ್ಡ್ ಆಗಿರುತ್ತೆ. ಇದರ ದತ್ತಾಂಶವನ್ನ ಆಧರಿಸಿಕೊಂಡು ಈ ದುರಂತಕ್ಕೆ ಕಾರಣ ಏನು ಅನ್ನುವ ನಿಖರ ಕಾರಣವನ್ನ ತಿಳಿಯೋದಕ್ಕೆ ಅಗತ್ಯವಿದ್ದಂತ ಬ್ಲ್ಯಾಕ್ ಬಾಕ್ಸ್ ನಿನ್ನೆಯೇ ಲಭ್ಯ ಆಗಿದೆ. ಅಧಿಕೃತವಾಗಿ ವಿಮಾನಯಾನ ಸಚಿವ Ram Mohan Naidu S, black box ಸಿಕ್ಕಿದೆ, ತನಿಖೆ ನಡೀತಾ ಇದೆ, ಉನ್ನತ ಮಟ್ಟದ ತನಿಖೆ ಆಗುತ್ತೆ. 3 ತಿಂಗಳುಗಳ ಕಾಲ ನಾವು ಗಡುವನ್ನ ಕೊಟ್ಟಿದ್ದೀವಿ. ಈ ಗಡುವಿನ ಒಳಗಾಗಿ ನಮಗೆ ಒಂದು ಕ್ಲಾರಿಟಿ ಸಿಗುತ್ತೆ, ಎಲ್ಲವನ್ನ ನಾವು ತಿಳಿಸ್ತೀವಿ ಅನ್ನೋದನ್ನ ಹೇಳಿದ್ದಾರೆ.